ಹಾಯ್ ಹಲೋ ಯೂಟ್ಯೂಬ್ ಕುಟುಂಬದವರಿಗೆ ನನ್ನ ನಮಸ್ಕಾರ. Hema's putta prapanchaಕ್ಕೆ ಸುಸ್ವಾಗತ. ಯಾರೆಲ್ಲ ಹೊಸದಾಗಿ ನನ್ನ ಚಾನೆಲ್ನ ನೋಡ್ತೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ಪಕ್ಕದಲ್ಲಿರುವ ಬೆಲ್ಲೈಕಾನನ್ನ ಒತ್ತಿ ಆಲ್ ಅಂತ ಕೇಳುತ್ತೆ. ಆಲ್ ಅಂತ ಕೊಟ್ರೇನೆ ನಾನು ಹಾಕೋ ವಿಡಿಯೋ ನಿಮ್ಗೆ ನೋಟಿಫಿಕೇಶನ್ ಆಗಿ ಬರುತ್ತೆ. ಮತ್ತೆ ಹಾಗೆ ಹೈಪ್ ಅಂತ ಇರುತ್ತೆ, ಹೈಪ್ ಅನ್ನ ಮಾಡಿ ಅಂತ ಕೇಳ್ಕೊಂತೀನಿ. ಮೈಸೂರಿಂದ ಗಿಡಗಳನ್ನ ತಗೊಂಡು ನಾವು ಎರಡು ಮೂರು ನರ್ಸರಿಗೆ ಹೋಗಿ ಮೂರು ನರ್ಸರಿ ನಾಲ್ಕು ನರ್ಸರಿಗೆ ಹೋಗಿದ್ವಿ. ನಾಲ್ಕು ನರ್ಸರಿನಲ್ಲಿ ಒಂದ್ ನರ್ಸರಿದು ವಿಡಿಯೋ ಮಾಡ್ಲಿಲ್ಲ, ಇನ್ನ ಮೂರ್ ನರ್ಸರಿದು ವಿಡಿಯೋನ ಹಿಂದಿನ ವಿಡಿಯೋದಲ್ಲಿ ತೋರಿಸಿದ್ದೆ. ನಾನು ಏನೇನ್ ಗಿಡಗಳನ್ನ ತಗೊಂಡೆ ಮತ್ತೆ ಹಾಗೆ ನನ್ನ ಫ್ರೆಂಡ್ ಯಾವ್ಯಾವ ಗಿಡಗಳನ್ನ ತಗೊಂಡ್ಲು ಅಂತ ಹೇಳ್ಬಿಟ್ಟು ನಾನು ಮುಂದಿನ ವಿಡಿಯೋದಲ್ಲಿ ನಿಮ್ಗೆ ತಿಳಿಸ್ತೀನಿ ಅಂತ ಹೇಳಿದ್ದೆ. ಹಾಗಾಗಿ ಇವತ್ತಿನ ವಿಡಿಯೋದಲ್ಲಿ ನಾನು ನಿಮ್ಗೆ ತೋರಿಸ್ತಾ ಇದ್ದೀನಿ ಮತ್ತೆ ಯಾವ್ಯಾವ ಗಿಡಗಳನ್ನ ತಗೊಂಡ್ ಬಂದಿದ್ದೆ ಅಂತೇಳಿ. ನೋಡಿ, ಇದು ಯೆಲ್ಲೋ ಕಲರು, ಮಧ್ಯದಲ್ಲಿ ರೆಡ್ ಬರುತ್ತೆ. ಎರಡು ನಾಳೆ ಹರಳದಿಕ್ಕೆ ಅಂತೇಳಿ ಆಲ್ರೆಡಿ ಮೊಗ್ಗಾಗಿದೆ. ಮತ್ತೆ ಇದು ಒಂದ್ ದಾಸವಾಳ, ಇದು ಕಡ್ಡಿ ಅಷ್ಟು ಹೆಲ್ದಿ ಇರ್ಲಿಲ್ಲ, ಆಲ್ರೆಡಿ ಹುಳ ಹೊಡೆದಿತ್ತು. ಆದ್ರೂ ನಂಗೆ ಯಾಕೋ ಆ ಕಲರ್ ತುಂಬಾ ಇಷ್ಟ ಆಯ್ತು. ಮತ್ತೆ ನನ್ Garden ಅಲ್ಲಿ ಆ ಕಲರ್ ಇರ್ಲಿಲ್ಲ, ಹಸ್ಬೆಂಡ್ ಬೇಡ ಅಂದ್ರು, ಆದ್ರೂ ಇರ್ಲಿ ಅಂತೇಳಿ ತಗೊಂಡೆ. ಮತ್ತೆ ಅದು ಯೆಲ್ಲೋ ಕಲರ್ದು ಲಾಸ್ಟ್ ವಿಡಿಯೋದಲ್ಲಿ ನಾನು ನಿಮ್ಗೆ ಕೇಳಿದ್ದೆ, ಅದು ಯಾವ್ದು ಹೂವ ಅಂತೇಳಿ ಹೇಳಿ ಅಂತೇಳಿ. ಆ ಯಾರು ಕೂಡ ಗೆಸ್ ಮಾಡೋದಕ್ಕಾಗಿಲ್ಲ, ಆ ಪರವಾಗಿಲ್ಲ, ನಾನು ನೆಕ್ಸ್ಟ್ ಹೇಳ್ತೀನಿ. ಮತ್ತೆ ಹಾಗೆ ರೋಡ್ ಸೈಡ್ ಅಲ್ಲಿ ಬರ್ತಾ ಒಬ್ರು ಆ ಮನೆ ಹತ್ರ ಅದು ಆ ಬೆಟ್ಟದಾವ್ರೆ ಗಿಡ ಇತ್ತು. ಆ ಬೆಟ್ಟದಾವ್ರೆ ಗಿಡನೂ ಕೂಡ ತಗೊಂಡ್ ಬಂದೆ. ಅದ್ರಲ್ಲಿ ಒಂದು ಮೊಗ್ಗಿತ್ತು, ಆ ಮೊಗ್ಗನ್ನ ಎತ್ತಿಟ್ಕೊಂಡು ನೀರಲ್ಲಿ ಹಾಕಿಟ್ರೆ ನಾಳೆ ಅರಳುತ್ತೆ ಅಂತ ಹೇಳ್ಬಿಟ್ಟು ಅದನ್ನ ಮೊಗ್ಗನ್ನ ಕಟ್ ಮಾಡ್ಕೊಂಡು ತಗೊಂಡೋಗ್ತಾ ಇದೆ. ನೋಡಿ, ಇಷ್ಟು ಗಿಡಗಳನ್ನ ನಾನು ರೋಸ್ ಗಿಡಗಳನ್ನೇ ಜಾಸ್ತಿ ತಗೊಂಡ್ಬಂದಿದ್ದೀನಿ. ಆ ಅದ್ರಲ್ಲಿ ಒಂದ್ ಎರಡು ಮೂರ್ ದಾಸವಾಳ ಗಿಡಗಳು ಸ್ವಲ್ಪ ಆಲ್ರೆಡಿ ಅಂತ ಕಡ್ಡಿ ಹೆಲ್ದಿ ಇರ್ಲಿಲ್ಲ, ಆದ್ರೂ ಕಲರ್ ಯಾಕೋ ಇಷ್ಟ ಆಯ್ತು, ಟ್ರೈ ಮಾಡೋಣ ಅಂತೇಳಿ ತಗೊಂಬಂದೆ. ಇದು ಮಾರನೇ ದಿನದ ವಿಡಿಯೋ, ಅದು ರಾತ್ರಿ ಮೊಗ್ಗಿದ್ದಿದ್ದು ಈ ಕಲರ್ ಅರಳಿದೆ. ನನ್ನ ಹತ್ರ ಆ ಕಲರ್ ಇರ್ಲಿಲ್ಲ, ನಂಗೆ ತುಂಬಾನೇ ಇಷ್ಟ ಆಯ್ತು, ಹಾಗಾಗಿ ಆ ಕಲರ್ ತಗೊಂಡಿದ್ದೆ. ರಾತ್ರಿ ಮೊಗ್ಗಾಗಿದ್ದು ಬೆಳಗ್ಗೆ ಅರಳಿದೆ. ನೋಡಿ ಎಷ್ಟು ದೊಡ್ಡ ದೊಡ್ಡದಿದೆ. ಮತ್ತೆ ಈ ಕಲರ್ ಕೂಡ ನನ್ನ Garden ಅಲ್ಲಿ ಇರ್ಲಿಲ್ಲ, ಹಾಗಾಗಿ ಈ ದಾಸವಾಳ ಕೂಡ ತಗೊಂಡ್ ಬಂದೆ. ಬಟ್ ಅಲ್ಲಿ ಯಾವ ಕಲರ್ ಅನ್ನೋದು ಐಡಿಯಾ ಇರ್ಲಿಲ್ಲ, ಸುಮ್ಮನೆ ಹಾಗೆ ತಗೊಂಬಂದಿದ್ದು.
ಇದು ಯಾವ ಹೂವು ಅಂತೇಳಿ ಕಮೆಂಟಲ್ಲಿ ತಿಳಿಸಿ. ಸಾಧ್ಯ ಆದರೆ ನಾನು ಆಮೇಲೆ ಹೇಳ್ತೀನಿ, ನೆಕ್ಸ್ಟ್ ವಿಡಿಯೋದಲ್ಲಿ ಹೇಳ್ತೀನಿ. ನೋಡಿ, ಇದು ಯಾವ ಹೂವು ಅಂತೇಳಿ ಸಾಧ್ಯ ಆದರೆ ಕಮೆಂಟಲ್ಲಿ ತಿಳಿಸಿ.
Potting mix ಎಲ್ಲ ಆಲ್ರೆಡಿ ರೆಡಿ ಮಾಡಿ ಪಾಟಿಗೆ ಹಾಕೊಂಡಿದ್ದೆ. ವಿಡಿಯೋ ಲೆಂತಿ ಆಗತ್ತೆ ಅಂತೇಳಿ ಯಾವುದೇ ತರ Potting mix ನ ನಾನಿಲ್ಲಿ ತೋರಿಸ್ತಾ ಇಲ್ಲ. ನೆಕ್ಸ್ಟ್ ವಿಡಿಯೋಗಳಲ್ಲಿ ನಾನು Potting mix ಹೇಗ್ ಮಾಡೋದು, ಹೇಗ್ ತಗೋಬೇಕು ಅಂತೇಳಿ ನಾನ್ ನಿಮ್ಗೆ ನೆಕ್ಸ್ಟ್ ವಿಡಿಯೋದಲ್ಲಿ ನಾನು ನಿಮ್ಗೆ ತಿಳಿಸ್ತೀನಿ. ಇವಾಗ ಯಾವುದೇ ತರದ Potting mix ನ ನಾನು ತೋರಿಸ್ತಾ ಇಲ್ಲ. ನೋಡಿ, ಈ ಗಿಡ ಅಷ್ಟು ಹೆಲ್ದಿ ಆಗಿಲ್ಲ, ಸ್ವಲ್ಪ ಹುಳ ಹೊಡೆದಂಗೂ ಕೂಡ ಆಗಿತ್ತು, ಮತ್ತೆ ಒಣಗ್ದಂಗೂ ಕೂಡ ಆಗಿತ್ತು. ಬಟ್ ನನ್ಗೆ ಈ ಈ ಇದ್ರಲ್ಲೇನೆ ಅದು ಹೂ ನೋಡಿದ್ದು, ಆ ಕಲರ್ ಇಲ್ವಲ್ಲ ಅನ್ನೋ ಒಂದು ಕಾರಣಕ್ಕೋಸ್ಕರ ಮತ್ತೆ ನಾನು ತಗೊಂಡ್ ಬಂದಿದ್ದೆ. ನೋಡೋಣ, ಟ್ರೈ ಮಾಡೋಣ ಅಂತ ಅನ್ಬಿಟ್ಟು ಹಂಡ್ರೆಡ್ ರುಪೀಸು ಎಲ್ಲಿ ಹೋಗುತ್ತೋ ಎಲ್ಲಿ ಬರುತ್ತೋ ನೋಡೋಣ ಅಂತೇಳಿ ತಗೊಂಡ್ಬಂದಿದ್ದೆ. ಬಟ್ ಅದ್ರಲ್ಲಿ ಗ್ರೋ ಬ್ಯಾಗ್ ಕೂಡ ಇತ್ತು. ಮತ್ತೆ ಹಾಗೆ ಅಂತ ಹೇಳ್ಕೊಳ್ಳೋಷ್ಟು ಬೇರೆ ಅಷ್ಟು ಕೂಡ ಅಷ್ಟೊಂದು ಚೆನ್ನಾಗಿರ್ಲಿಲ್ಲ ಬೇರ್ಗಳು ಕೂಡ. ಅದ್ರಲ್ಲೂ ಎಲ್ಲ ಸ್ವಲ್ಪ ಹುಳ ಹೊಡೆದಂಗ್ ಆಗಿತ್ತು. ಎಲ್ಲಾನು ಸ್ವಲ್ಪ ಕ್ಲೀನ್ ಮಾಡಿ ಎಲ್ಲ ತೆಗ್ದು, ನಾನು ಯಾವುದೇ ತರದ ಮಣ್ಣನ್ನ ಅದ್ರಲ್ಲಿ ಇಟ್ಕೊಳ್ಳಿಲ್ಲ. ಎಲ್ಲಾನು ತೆಗ್ದು ಕ್ಲೀನ್ ಮಾಡಿ ಮತ್ತೆ ಹಾಗೆ ಅದ್ರಲ್ಲಿ ಇರ್ತಕ್ಕಂಥ ಗ್ರೋ ಬ್ಯಾಗ್ ಅನ್ನು ಕೂಡ ಕಟ್ ಮಾಡಿ ಮತ್ತೆ ಒಣಗಿರ್ತಕ್ಕಂಥ ಎಲೆಗಳನ್ನು ಕೂಡ ಎಲ್ಲ ಕಟ್ ಮಾಡಿ ಹಾಕ್ತಾ ಇದ್ದೀನಿ. ನೆಕ್ಸ್ಟ್ ವಿಡಿಯೋಗಳಲ್ಲಿ ಯಾವ ರೀತಿ Potting mix ನ ತಗೋಬೇಕು, ದಾಸವಾಳ ಗಿಡಗಳಿಗೆ ಹೇಗ್ ತಗೋಬೇಕು, ಗುಲಾಬಿ ಗಿಡಗಳಿಗೆ ಹೇಗೆ Potting mix ನ ತಗೋಬೇಕು ಅಂತೇಳಿ ನಾನು ಮುಂದಿನ ವಿಡಿಯೋಗಳಲ್ಲಿ ತೋರಿಸ್ತೀನಿ. ಈಗ ವಿಡಿಯೋ ಲೆಂತಿ ಆಗತ್ತೆ ಅಂತ ಯಾವುದೇ ತರದ ವಿಡಿಯೋನ ವಿಡಿಯೋದಲ್ಲಿ ನಾನು ಆ, ಹೇಳ್ತಾ ಇಲ್ಲ. ಮತ್ತೆ ಹಾಗೆ ಈಗ ರೋಸಿನ ಗಿಡ ಕೂಡ ತಗೊಂಡಿದ್ದೀನಿ. ರೋಸ್ ಗಿಡಗಳಲ್ಲಿ ಅಷ್ಟಾಗಿ ಗ್ರೋ ಬ್ಯಾಗ್ಗಳು ಇರಲ್ಲ, ಹಾಗಾಗಿ ಆ ತೊಂದರೆ ಇಲ್ಲ, ಹಾಗೆ ಹಾಕೋಬಹುದು. ದಾಸವಾಳ ಗಿಡಗಳಲ್ಲಿ ಇತ್ತೀಚೆಗಂತೂ ತುಂಬಾ ಗ್ರೋ ಬ್ಯಾಗ್ ಬರ್ತಾ ಇದೆ. ಆ ಅದು ಸೀಡ್ಸ್ ಇಂದ ಬೆಳೀತಾ ಇದ್ದಾರಾ ಅಥವಾ ಕಟಿಂಗ್ಸ್ ಇಂದ ಹಾಕ್ ಬೆಳೀತಾ ಇದ್ದಾರಾ ಗೊತ್ತಾಗ್ತಾ ಇಲ್ಲ. ಹಾಗಾಗಿ ತುಂಬಾ ಅಂದ್ರೆ ಎಲ್ಲಾ ದಾಸವಾಳ ಗಿಡಗಳಿಗೂ ಇತ್ತೀಚೆಗೆ ಬರ್ತಕ್ಕಂಥ ದಾಸವಾಳ ಗಿಡಗಳಲ್ಲಿ ಗ್ರೋ ಬ್ಯಾಗ್ ಗಳಂತೂ ಕಂಪಲ್ಸರಿ ಇದ್ದೇ ಇದೆ. ಈಗ ಒಂದು ಎರಡ್ ನಾನು ತುಂಬಾ ವರ್ಷದಿಂದ Gardening ಮಾಡ್ತಾ ಇದ್ದೀನಿ. ಆ ಆ ಎಷ್ಟೊಂದು ದಾಸವಾಳ ಗಿಡಗಳನ್ನ ಎಲ್ಲಾ ಕಡೆಯಿಂದನೂ ತಗೊಂಡ್ಬಂದಿದ್ದೀನಿ. ಬಟ್ ಗ್ರೋ ಬ್ಯಾಗ್ಗಳು ಅಷ್ಟೊಂದು ಇರ್ತಾ ಇರ್ಲಿಲ್ಲ. ಆದ್ರೆ ಇತ್ತೀಚೆಗೆ ತುಂಬಾ ಗ್ರೋ ಬ್ಯಾಗ್ಗಳು ದಾಸವಾಳ ಗಿಡದಲ್ಲಿ ಕಂಪಲ್ಸರಿ ಇರುತ್ತೆ. ಎಷ್ಟೇ ದೊಡ್ಡ ಗಿಡ ಆದ್ರೂ ಕೂಡ ಅದ್ರಲ್ಲಿ ಗ್ರೋ ಬ್ಯಾಗ್ ಇದ್ದೇ ಇರುತ್ತೆ. ಮತ್ತೆ ಚಿಕ್ಕ ಗಿಡ ಇದ್ರೂ ಕೂಡ ಅದ್ರಲ್ಲಿ ಗ್ರೋ ಬ್ಯಾಗ್ ಇರುತ್ತೆ. ಗ್ರೋ ಬ್ಯಾಗ್ ತೆಗೆದೇನೆ ಹಾಕ್ತು ಅಂದ್ರೆ ದಾಸವಾಳ ಗಿಡಗಳು ಬರೋದಿಲ್ಲ, ಹಾಳಾಗ್ಬಿಡುತ್ತೆ. ಹಾಗಾಗಿ ದಾಸವಾಳ ಗಿಡಕ್ಕೆ ಹಾಕ್ಬೇಕಾದ್ರೆ ಆ ಪ್ರತಿಯೊಂದನ್ನು ನೋಡ್ಕೊಂಡು ಹಾಕ್ಬೇಕು. ಮತ್ತೆ ಈಗ ಪಾಟದು ಇದು ಕೂಡ ಹೋಲ್ ಮಾಡಿರ್ಬೇಕು, ಡ್ರೈನೇಜ್ ಹೋಲ್ ಇರ್ಬೇಕು. ಡ್ರೈನೇಜ್ ಹೋಲ್ ಅಲ್ಲಿ ಚೆನ್ನಾಗಿ ನೀರು ಹೋಗೋ ತರ ಇದ್ದು ಅದಕ್ಕೆ ಒಂದು ನಾನು ಟೈಲ್ಸ್ ಪೀಸ್ ನ ಇಟ್ಟೆ. ನನ್ನ ಹತ್ರ ಟೈಲ್ಸ್ ಪೀಸ್ಗಳು ಒಡೆದೋಗಿರೋ ಟೈಲ್ಸ್ ಪೀಸ್ಗಳಿದೆ, ಹಾಗಾಗಿ ಟೈಲ್ಸ್ ಪೀಸ್ ನ ಇಟ್ಟು ಅದ್ರ ಮೇಲೆ ಸ್ವಲ್ಪ ತೆಂಗಿನ ನಾರನ್ನ ಹಾಕಿ ಹಾಕ್ತಾ ಇದ್ದೀನಿ. ನಿಮ್ಮ ಹತ್ರ ಟೈಲ್ಸ್ ಪೀಸ್ ಇರ್ಲಿಲ್ಲ ಅಂತ ಅಂದ್ರೆ ಆ ತೆಂಗಿನಕಾಯಿ ಹೊಡೆದಿದ್ದು ಕಂಟ ಬರುತ್ತೆ ನೋಡಿ, ಇದು ತೆಂಗಿನಕಾಯಿ ಚಿಪ್ಪು ಹೇಳ್ತಾರಲ್ಲ, ಅದನ್ನ ಕೂಡ ಹಾಕ್ಬಿಟ್ಟು ಅದ್ರ ಮೇಲ್ಗಡೆ ನೀವು ತೆಂಗಿನ ನಾರನ್ನ ಹಾಕಿ ಆ ರೀಪಾಟ್ನ ಮಾಡ್ಕೋಬಹುದು.
ಸ್ವಲ್ಪ ಕಿಚನ್ ವೇಸ್ಟ್ ಕೂಡ ಆಯ್ತು. ಕಿಚನ್ ವೇಸ್ಟ್ ಜಾಸ್ತಿ ಹಾಕ್ಲಿಲ್ಲ ಅಂದ್ರೆ ಯಾಕೆ ಪಾಟ್ ಚಿಕ್ಕಿರೋದ್ರಿಂದ ಒಂದ್ ಇಡಿಯಷ್ಟು ಅಷ್ಟೇ ಕಿಚನ್ ವೇಸ್ಟ್ ಅನ್ನ ಹಾಕಿ ಈಗ ಅದ್ರಲ್ಲಿರ್ತಕ್ಕಂಥ ಮಣ್ಣನ್ನೆಲ್ಲ ತೆಗೆದು, ಆ ಮಣ್ಣು ಅಷ್ಟು ಚೆನ್ನಾಗಿರೋದಿಲ್ಲ, ಆ ಬೇರುಗಳು ಉಸಿರಾಡೋದಕ್ಕೆ ಅವಕಾಶ ಬೇಕು. ಯಾವಾಗ್ಲೂ ಮಣ್ಣುಗಳು ಹುಡಿ ಹುಡಿ ಆಗಿದ್ರೇನೆ ಆ ಯಾವುದೇ ಗಿಡಗಳಿಗಾದ್ರೂನು ತುಂಬಾ ಒಳ್ಳೆಯದು. ಗುಲಾಬಿ ಗಿಡಕ್ಕೆ ಆ, ನೀರು ಸರಾಗವಾಗಿ ಹೋಗೋ ತರ ಇರ್ಬೇಕು, ಮರಳು ಜಾಸ್ತಿ ಇರ್ಬೇಕು, ಬೇರುಗಳು ಕೊಳೆಯೋ ಸಾಧ್ಯತೆ ಜಾಸ್ತಿ ಇರುತ್ತೆ. ಹಾಗಾಗಿ ಯಾವಾಗ್ಲೂನು ಡ್ರೈನೇಜ್ ಹೋಲ್ ಕೂಡ ದೊಡ್ಡದಾಗಿರ್ಬೇಕು ಅಥವಾ ಒಂದು ಎರಡು ಮಾಡ್ಕೊಂಡಿರ್ಬೇಕು. ನೋಡಿ, ಎಂಟು ಇಂಚಿನ ಪಾಟಿಗೆ ನಾನು ಎರಡು ಹೋಲ್ಗಳನ್ನ ಮಾಡ್ಕೊಂಡಿದ್ದೀನಿ. ಹೋಲ್ ಕೂಡ ದೊಡ್ಡದಾಗಿರ್ಬೇಕು, ಅಥವಾ ಒಂದು ಅಥವಾ ಎರಡು ಜಾಸ್ತಿನೇ ಒಂದಕ್ಕಿಂತ ಜಾಸ್ತಿ ಎರಡಾದ್ರೂ ಮಾಡ್ಕೊಂಡಿರ್ಬೇಕು. ಮತ್ತೆ ಹಾಗೆ ಆ, ಮರಳು ಮಿಕ್ಸಿಂಗು ತಗೋಬೇಕಾದ್ರೂ ಕೂಡ ಚೆನ್ನಾಗಿ ಮಿಕ್ಸ್ ಮಾಡಿ ಹಾಕೋಬೇಕು. ಎಲ್ಲ ಗಿಡಗಳನ್ನ ಹಾಕಿ ಒಂದೇ ದಿನ ಕೆಲ್ಸನ ಮಾಡೋದಕ್ಕೆ ಆಗಲ್ಲ. ಎರಡು ಗುಲಾಬಿ ಗಿಡಗಳು ಮತ್ತೆ ಹಾಗೆ ಎರಡು ದಾಸವಾಳ ಗಿಡಗಳನ್ನ ರೀಪಾಟ್ ಮಾಡಿ ಇಟ್ಟಿದ್ದೀನಿ. ನೋಡಿ, ಎಷ್ಟು ಚಿಕ್ಕ ಚಿಕ್ಕ ಗಿಡಗಳು. ಅಷ್ಟೊಂದು ಡೌಟ್ ಇದೆ ಬರುತ್ತೆ ಅನ್ನೋದು ಆ, ಇದಿಲ್ಲ. ಆದ್ರೂನು ನೋಡೋಣ, ಟ್ರೈ ಮಾಡೋಣ ಅಂತೇಳಿ ಗಿಡಗಳನ್ನ ಹಾಕಿ ಎಲ್ಲ ಕಂಪ್ಲೀಟ್ ಆಗಿ ಕ್ಲೀನ್ ಮಾಡಿದೆ. ಒಂದೇ ಸಲ ಕುತ್ಕೊಂಡು ಆ, ಆಗಲ್ಲ ಮಾಡೋದಕ್ಕೆ ನನ್ನ ಕೈನಲ್ಲಿ. ಹಾಗಾಗಿ ಎರಡು ರೋಸನ್ನ ಹಾಕಿ ಮತ್ತೆ ಎಲೆಗಳು, ಒಣಗಿರ್ತಕ್ಕಂಥ ಎಲೆಗಳು, ಹೂ ಬಂದು ಹೋಗಿರ್ತಕ್ಕಂಥ ಬ್ರಾಂಚಸ್ ಗಳನ್ನೆಲ್ಲ ತೆಗೆದು ಕ್ಲೀನ್ ಮಾಡ್ಕೊಂಡು ಹಾಗೆ ಅಲ್ಲಿ ಕೂಡ ಎಲ್ಲ ಕಂಪ್ಲೀಟ್ ಆಗಿ ಕ್ಲೀನ್ ಮಾಡಿದೆ. ಯಾರಿಗೆಲ್ಲ ವಿಡಿಯೋ ಇಷ್ಟ ಆಯ್ತು, ಇಷ್ಟ ಆದ್ಮೇಲೆ ಲೈಕ್ ಕೊಟ್ಟು ಕಮೆಂಟ್ ಕೊಡೋದನ್ನ ಮರಿಬೇಡಿ.
ಮತ್ತು ನಾನು ನೆಕ್ಸ್ಟ್.
ಸ್ಟುಡಿಯೋದೊಂದಿಗೆ ಹೊಸ ವಿಷಯನ ನಿಮ್ ಮುಂದೆ ತಗೊಂಡ್ ಬರ್ತೀನಿ ಅಂತ ಹೇಳ್ತಾ ಇಷ್ಟೊತ್ತು ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದಗಳು. Thank you, thank you for watching. Bye bye, take care.